यांचे या निमित्तानं आगमन होते आपलं.
कारण की ज्यांची आपण
Hello guys, welcome to my vlog. आपको पता है।
Hello, welcome to my YouTube channel. ಇದು ಮಾರ್ನಿಂಗಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು ನಾನು. ಅಂದರೆ ಎಲ್ಲ ಬರ್ಷನ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ನೈಟನ್ನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಬಟ್ ಮುಂಜಾನೆ ಎದ್ದು ಪೂಜೆ ಮಾಡ್ಕೋತೀನಿ. ಯಾವಾಗ ಪೂಜೆ? ಶುಕ್ರವಾರ ಮತ್ತು ಸೋಮವಾರ ಎರಡು ದಿನ ಅಷ್ಟೇ ಪೂಜೆ ಮಾಡೋದು ಬರ್ಷನ್ ಕಟ್ಟೆಯನ್ನು. ಅಂದರೆ ಶುಕ್ರವಾರ ಒಂದಿನ ಪೂಜೆ ಮಾಡ್ತೀನಿ, ಆವಾಗಲೂ ಎಲ್ಲ ನೈಟನ್ನೇ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಸೋಮವಾರನೂ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು, ಮತ್ತು ಸೋಮವಾರನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಶುಕ್ರವಾರ ಎಲ್ಲ ಕ್ಲೀನ್ ಮಾಡಿದ್ದೆ, ಮತ್ತು ಪೂಜೆನೂ ಮಾಡ್ಕೊಂಡಿದ್ದೆ. ಮತ್ತು ಶನಿವಾರ ಅಮಾವಾಸ್ಯೆ ಅಲ್ಲ, ಸೊ ಅದಕ್ಕೆ ಮತ್ತೆ ಮತ್ತೆ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಎಲ್ಲ ಪೂಜೆ ಮಾಡಿಕೊಂಡೆ. ಸೋಮವಾರ ಅಮಾವಾಸ್ಯೆ ದಿನ ಎಲ್ಲ ಪೂಜೆ ಮಾಡಿಕೊಂಡೆ. ಸೊ ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಅಂತೇಳಿ ಅದನ್ನೂ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಹಾಗೆ ಈ ಕಿಟಕಿನ ತೆಗೆದಿದ್ದೆ, ಮತ್ತೆ ವಾಪಸ್ ಯಾವಾಗ ಹಾಕಿದ್ದೆ ಗೊತ್ತಿಲ್ಲ, ಮತ್ತೆ ವಾಪಸ್ ಹಾಕಿದ್ದೆ. ಅದನ್ನು ತೆಗೆದಾಗ ವಿಡಿಯೋ ಸ್ಟಾರ್ಟನೇ ಮಾಡಿಲ್ಲ ನಾನು. ಅಂದರೆ ಜಾಸ್ತಿ ನಾ ಅಡುಗೆ ಮಾಡುವಾಗೆಲ್ಲ ಕಿಟಕಿ ಎಲ್ಲ ತಕ್ಕೊಂಡು ಅಡುಗೆ ಮಾಡ್ತೀನಿ. ಯಾಕಂದರೆ ಒಗ್ಗರಣೆ ಕಾಂಟೆಲ್ಲ ಜಾಸ್ತಿ ಮನೆ ಒಳಗಡೆ ರೂಮ್ ಒಳಗಡೆ ಸುತ್ತಾಕುತ್ತೆ ಅಂಥೇಳಿ, ಕಿಚನಲ್ಲಿ ಸುತ್ತಾಕುತ್ತೆ ಅಂಥೇಳಿ. ಸೊ ಅದಕ್ಕೆ ಎಲ್ಲ ಕಿಚನೆಲ್ಲ ಕಿಟಕಿ ಎಲ್ಲ ಓಪನ್ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಎದ್ದ ತಕ್ಷಣ ಬಂದು ಕಿಟಕಿ ಓಪನ್ ಮಾಡಿ ಎಲ್ಲ ಸ್ಟಾರ್ಟ್ ಮಾಡ್ತೀನಿ, ನಂದು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಈವ್ನಿಂಗು ಹೊರಗಡೆ ಹೋಗಿದ್ವಿ. ಜಯಶಂಪುರದಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ದರು. ಸೊ ಅಲ್ಲಿ ಇವಾಗ ಆಚರಿಸ್ತಾ ಇದ್ದಾರೆ, ಮೊದಲು ಆಚರಿಸಿಲ್ಲ ಕಾಣಿಸುತ್ತೆ. ಎಲ್ಲ ಕಡೆ ಒಂದೊಂದು ದಿನ ಇರುತ್ತೆ. ಸೊ ಇಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಇವಾಗ ಆಚರಿಸ್ತಾ ಇದ್ದಾರೆ, ಅದನ್ನೇ ನೋಡೋಕ್ಕಂತ ಬಂದ್ವಿ. ಅಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಇವಾಗ ಆಚರಿಸ್ತಾ ಇದ್ರು ಜಯಶಂಪುರದಲ್ಲಿ. ಸೊ ಅಲ್ಲಿ ಸಾಗರ್ ಫ್ಯಾಕ್ಟ್ರಿಯಲ್ಲಿ ಅವನ ಫ್ರೆಂಡ್ಸ್ ಎಲ್ಲ ಬಾಬಾ ಅಂತ ಹೇಳಿದರು. ಸೊ ಮಿಸ್ ಮಾಡಬೇಡಿ, ಬನ್ನಿ ಬನ್ನಿ ಅಂತ ಪದೇ ಪದೇ ಕಾಲ್ ಮಾಡ್ತಾಯಿದ್ರು, ಬನ್ನಿ ಬನ್ನಿ ಅಂಥೇಳಿ. ಸೊ ಅದಕ್ಕೆ ಹೋಗೋಣ ಅಂಥೇಳಿ ಹೋದ್ವಿ. ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದರು, ದಹಿ ಮಡಿಕೆ ಒಡೆಯೋದು ಅಂತ ಹೇಳಿ ಅದನ್ನು. ಬಟ್ ಫಂಕ್ಷನ್ ಇನ್ನೂ ಲೇಟಾಗಿ ಸ್ಟಾರ್ಟ್ ಆಗುತ್ತಲ್ಲ, ಸೊ ಅದಕ್ಕೆ ಒಂದು ಸ್ವಲ್ಪ ಒಳಗೆ ಹೋಗಿ ಇನ್ನೂ ಎಷ್ಟು ಜನ ಇದ್ದಾರೆ, ಯಾವ ಥರ ಇದು ಮಾಡಿದ್ದಾರೆ ಅಂತೇಳಿ ಒಳಗೆ ಹೋಗಿ ಒಂದು ಸರಿ ನೋಡ್ಕೊಂಬಂದ್ವಿ. ಆಮೇಲೆ ಅಲ್ಲಿ ಇನ್ನೂ ಜಾಸ್ತಿ ಜನ ಬಂದಿದ್ದಿಲ್ಲ, ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ಅಲ್ಲಿಂದ ವಾಪಸ್ಸು ಮತ್ತೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಅಲ್ಲಿ ದೇವಸ್ಥಾನಕ್ಕಾಗಲಿ ಮತ್ತು ಅಲ್ಲಿ ಸುಮ್ಮನೆ ದೇವ್ರ ಗುಡಿಯಲ್ಲಿ ಕೂತ್ಕೊಳ್ಳೋದಾಗಲಿ ಮತ್ತು ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಅಡ್ಡಾಡೋದು ಮಾಡಿದ್ವಿ. ಆಮೇಲೆ ಒಂದು ಸ್ವಲ್ಪ ಕತ್ತಲಾಯಿತು. ಆಮೇಲೆ ಎಲ್ಲ ಜಾಸ್ತಿ ಜನ ಬಂದರು. ಆಮೇಲೆ ಹೋದ್ವಿ. ಆಮೇಲಾದ್ರೂ ದಹಿ ಒಡೆಯೋದನ್ನು ಸ್ಟಾರ್ಟನೇ ಮಾಡಿದಿಲ್ಲ, ದಹಿ ಮಡಿಕೆ ಒಡೆಯೋದನ್ನು. ಬಟ್ ವೇಟ್ ಮಾಡಿ ಮಾಡಿ ಸಾಕಾಯಿತು, ತುಂಬಾ ಲೇಟ್ ಆಗ್ತಾಯಿತ್ತು ಮನೆಗೆ ಹೋಗೋಕ್ಕೆ. ಮತ್ತು ಚಳಿ ಬೇರೆ ಜಾಸ್ತಿ ಇತ್ತಲ್ಲ, ಸೊ ಅದಕ್ಕಾಗಿ ಮತ್ತೆ ವಾಪಸ್ ಬಂದ್ವಿ. ಹಾಗೆ ಅಲ್ಲಿ ಡ್ಯಾನ್ಸು ಅದು ಇದು ಅವು ಇವು ಫಂಕ್ಷನ್ ಏನಾದರೂ ಇಟ್ಟಿದ್ದರು. ಸೊ ಅವೆಲ್ಲ ಕಾರ್ಯಕ್ರಮ ಇನ್ನೂ ಜಾಸ್ತಿ ಇದ್ದವು ಅಂತೇಳಿ ನಾವು ವಾಪಸ್ ಬಂದುಬಿಟ್ವಿ ಅಲ್ಲಿಂದ. ಬಟ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು ಎಲ್ಲ.
ನಮ್ಮ ಸೈಡ್ ಆದರೆ ಈ ಥರ ಏನು ಸಾಂಗ್ ಎಲ್ಲ ಹಾಕಿ ಈ ಥರ ಕುಣಿಯೋದು ಈ ಥರ ಏನು ಮಾಡಲ್ಲ. ಇಲ್ಲಿ ಜಾಸ್ತಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅದನ್ನೇ ನೋಡೋಣ ಯಾವ ಥರ ಮಾಡಿದ್ದಾರೆ, ಒಂದು ಸಲನೂ ನೋಡಿಲ್ಲ. ಸೊ ನೋಡೋಣ ಅಂಥೇಳಿ ಅಂದ್ಕೊಂಡು, ಸಾಗರು ನೋಡಿದಿಲ್ಲ, ನಾನು ನೋಡಿದಿಲ್ಲ. ಸೊ ಹೋಗೋಣ ಅಂಥೇಳಿ.
मस्त अंगुरी रात प्याली मदनाची रूप सुंदरा गुलजार नार.
ನಮ್ಮ ಸೈಡು ಕುಣಿಯೋಕೆ ಆರ್ಕೆಸ್ಟ್ರಾದವ್ರಿಗೆ ಹೇಳಿದರೆ ಈ ಸೈಡು ಯಾರನ್ನ ಕರೆಸಿದ್ರೋ ಏನೋ, ತುಂಬ ಸಖತ್ತಾಗಿ ಕುಣಿತಾಯಿದ್ರು. ಎಲ್ಲರೂ ಮುಸ್ಕು ಹಾಕ್ಕೊಂಡು ಒಂಥರ ಏನೋ ಒಂಥರ ಚೆಂದ ಇತ್ತು ಅದು ಕುಣಿಯೋದು. ಸೊ ಅದನ್ನೇ ನೋಡ್ತಾ ಇದ್ವಿ. ಒಂದು ಮೂರು ಡ್ಯಾನ್ಸ್ ಏನೋ ನೋಡಿದ್ವಿ ಅಷ್ಟೇ. ಸೊ ಬೇಡ ಅಂಥೇಳಿ, ಚಳಿ ಜಾಸ್ತಿ ಇತ್ತಲ್ಲ, ಸೊ ಬೇಡ ಅಂಥೇಳಿ ಅವರು ಮಡಿಕೆ ಹೊಡೆಯೋದೇನೋ 10, 9:30 ಆಗುತ್ತೆ ಅಂತ ಹೇಳಿದರು. ಸೊ ನಾವು 8:30ಗೆ ಅಂದರೆ ವಾಪಸ್ ಬಂದುಬಿಟ್ವಿ. ಮನೆಗೆ ಬಂದು ಊಟ ಮಾಡಿಕೊಂಡು ಇನ್ನೂ ಹಾಗಾಗಿ ಅನ್ಕೋಕೆ ಲೇಟ್ ಆಗುತ್ತೆ ಅಂಥೇಳಿ, ಸೊ ನಾವು 8:30 8:45ಕ್ಕೇನೋ ಮನೆಗೆ ಬಂದುಬಿಟ್ವಿ. ಸೊ ಅವರು ಇನ್ನೂ ಲೇಟ್ ಮಾಡಿ ಮಡಿಕೆ ಹೊಡಿತಾಯಿದ್ರು. ಜಸ್ಟು ದಹಿ ಮಡಿಕೆಯನ್ನು ಒಡೆಯೋದು ನೋಡೋಕೆ ಹೋಗಿದ್ವಿ ಅಷ್ಟೇ. ಸೊ ಅಲ್ಲಿ ಎಲ್ಲ ಮರಾಠಿ ಭಾಷೆ, ಮರಾಠಿ ಫಂಕ್ಷನು ಮತ್ತು ಅದೇನು ತಿಳಿತಾನೇ ಇದ್ದಿದ್ದಿಲ್ಲ. ಹಿಂದಿಯಲ್ಲಾದರೆ ಒಂದು ಸ್ವಲ್ಪ ಆದರೂ ತಿಳಿಬೋದೇನೋ, ಬಟ್ ಮರಾಠಿ ಅಂದರೆ ಏನೂ ತಿಳಿತಾ ಇಲ್ಲ. ಸಾಂಗ್ ಆಗಲಿ, ಅವ್ರು ಯಾವುದೇ ಡ್ಯಾನ್ಸ್ ಮಾಡಾಗಲಿ, ಏನೇ ಫಂಕ್ಷನ್ ಇರಲಿ, ಎಲ್ಲಕ್ಕೂ ಮರಾಠಿ. ಅವರು ಕೃಷ್ಣನಿಗೆ ಹೆಸರಿಡೋದು ಹಾಡು ಕೂಡ ಮರಾಠಿಯಲ್ಲೇ ಹಾಡ್ತಾಯಿದ್ರು. ಸೊ ಏನೂ ತಿಳಿತಾನೇ ಇಲ್ಲ. ಸೊ ಬೇಡ ಬಂದುಬಿಡು, ಹೋಗಿಬಿಡೋಣ, ಲೇಟ್ ಆಗುತ್ತೆ ಅಂಥೇಳಿ ಸೊ ನಾವು ಮನೆಗೆ ಬಂದುಬಿಟ್ವಿ. ಮನೆಗೆ ಬಂದು ಊಟ ಮಾಡಿ ಮತ್ತು ಇದು ಲೇಟ್ ಆಗುತ್ತೆ ಎಲ್ಲ ಕ್ಲೀನ್ ಮಾಡಿ ಮಲ್ಕೋಬೇಕಾದ್ರೆ, ಸೊ ಅದಕ್ಕೆ ಬೇಗ ಬಂದುಬಿಟ್ವಿ. ಅಲ್ಲಿ ಮಡಿಕೆ ಒಡೆಯೋದನ್ನು ನೋಡೋಕ್ಕೆ ಆಗಲಿಲ್ಲ. ಅದು ನೋಡಿದರೆ ನಿಮಗೂ ತೋರಿಸ್ತಿದ್ದೆ ಯಾವ ಥರ ಮಾಡ್ತಾರೆ ಅಂತೇಳಿ. ಸೊ ಬೇಡ ಅಂತೇಳಿ ಬಂದುಬಿಟ್ವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.